cm Siddaramaiah ವಿರುದ್ಧವಾಗಿ MUDA ಅಕ್ರಮ ಆರೋಪಕ್ಕೆ ಸಂಬಂಧಪಟ್ಟಂತೆ ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕಿನಂದು ಹೈಕೋರ್ಟ್ನಲ್ಲಿ ಸಿಎಂ ಮೇಲ್ಮನವಿ ಅರ್ಜಿಯ ವಿಚಾರಣೆ ಇರುತ್ತೆ. MUDA ಕೇಸಲ್ಲಿ ಇದೆಲ್ಲ ರದ್ದು ಮಾಡಿಬಿಡಿ ಸ್ವಾಮಿ ಈ ಪ್ರಾಸಿಕ್ಯೂಷನ್ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಈ ಒಂದು ವಿಚಾರಣೆ ಸದ್ಯಕ್ಕೆ ಇಪ್ಪತ್ತ್ಮೂರಕ್ಕೆ ಮೇಲ್ಮನವಿ ಅರ್ಜಿಯ ವಿಚಾರಣೆ court ಮುಂದೆ ಬರ್ತಾ ಇದೆ. ರಾಜ್ಯಪಾಲರ ಪ್ರಾಸಿಕ್ಯೂಷನ್ ರದ್ದು ಕೋರಿ ಸಲ್ಲಿಸಿರ್ತಕ್ಕಂಥ ಅರ್ಜಿ, ರಾಜ್ಯಪಾಲರ ಪ್ರಾಸಿಕ್ಯೂಷನ್ಗೆ ಏನು ಬರೆದಿದ್ದಾರೋ ಅದನ್ನೇ ರದ್ದು ಮಾಡಿಬಿಡಿ ಸ್ವಾಮಿ ಅಂತ ಕೇಳಿಕೊಂಡು ಈ ಒಂದು ಅರ್ಜಿಯನ್ನು ಹಾಕೊಂಡಿದ್ದಾರೆ. ಜೊತೆಗೆ ಜೆ ದೇವರಾಜು ಸಲ್ಲಿಸಿರ್ತಕ್ಕಂಥ ಮೇಲ್ಮನವಿಗಳ ಅರ್ಜಿ ವಿಚಾರಣೆ ಕೂಡ ಆಗುತ್ತೆ. ಈ ಎರಡು ಅರ್ಜಿಗಳನ್ನು ಪ್ರತ್ಯೇಕವಾಗಿ ವಿಚಾರಣೆ ಮಾಡಬೇಕು ಅಂತ ಹೇಳಿ ವಕೀಲರು ಒಂದು ಕಡೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಅರ್ಜಿದಾರರ ಪರ ಹಿರಿಯ ವಕೀಲ ದುಷ್ಯಂತ್ ದವೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ದೇವರಾಜೇಗೌಡರನ್ನ ರಾಜಕೀಯ ಕಾರಣಕ್ಕೆ ಸಿಲುಕಿಸಲಾಗಿದೆ, ನವೆಂಬರ್ ಇಪ್ಪತ್ತೆರಡನೇ ತಾರೀಕಿನಂದು ಅರ್ಜಿ ವಿಚಾರಣೆ ನಡೆಸಬೇಕು ಅಂತ ವಕೀಲರ ಮನವಿ ಒಂದು ಕಡೆ ಇದೆ. ಆದರೆ ನವೆಂಬರ್ ಇಪ್ಪತ್ತ್ಮೂರಕ್ಕೆ ವಿಚಾರಣೆ ನಡೆಸೋದಾಗಿ ವಿಭಾಗೀಯ ಪೀಠ ಒಂದು ಕಡೆ ಹೇಳಿದೆ.